ಅವರಿಗಿಂತ ಹೆಚ್ಚಾಗಿ ಅಲ್ಲಿಯ ಜನ ಅವ್ರನ್ನ ಬಿಡ್ತಾ ಇಲ್ಲ ಆಸ್ಪತ್ರೆಯಿಂದ ಆ ಜನ ಇಲ್ಲ ನೀವೇ ನಿಲ್ಬೇಕು ಅಂತ ಹಠ ಮಾಡ್ತೀವಿ ಇವತ್ತು ಕೋರ್ ಕಮಿಟಿ ಸಭೆ ಸೇರಿ ಅಲ್ಲಿ ಕೂಡ ನೀವೇ ನಿಲ್ಲಬೇಕು ಅಂತ ಹಾಡ್ತಾರೆ ನಮಗೆ ಕೊಟ್ಟರು ಆದರೆ ಹಾಗೆ ಭಾವನೆ ಇಪ್ಪತ್ತೆಂಟು ನಾನು ಏನ್ ಮಾಡಿದ್ದೀನಿ ಅಂತ ಗೊತ್ತು ಬಿದರ್ನಲ್ಲಿ ಅರಣಜಿಯ ಅಣೆಕಟ್ಟೆ ಕಟ್ತಾರೆ ಯಾರು ಲಿಫ್ಟ್ ಇರಿಗೇಷನ್ ಮಾಡಿ ನೀರು ಕೊಟ್ಟರು

ಹೇಳಿದೆ ಗೆರೆಗಳು ಓದಿ ಬರ್ತೀನಿ ಬನ್ನಿ ಊಟ ಮಾಡೋದು ಸರ್ ಪೆಂಡಿಂಗ್ ಇದೆ ಸರ್ ಅದನ್ನೂ ಪ್ರಶ್ನೆ ಇಲ್ಲ ನಮ್ಮ ಹುಡುಗ ಅವನ ಹೆಸರು ಏನು ಮಲ್ಲೇಶ ಹೆಸರು ಮಲ್ಲೇಶ ಅವನೇ ಕೇಳಿ